ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ. ಜೈನ ಲೇಖಕರಾದ ಮೂರು ಮೊನ್ನ ಪಂಪ, ಪೊನ್ನ ಮತ್ತು ರನ್ನ ಇವರನ್ನು ನಾವು ತಿಳ್ಕೊಂಡಂಗೆ ಮೂರು ಕನ್ನಡದ ರತ್ನಗಳು ಬ ರತ್ನಗಳು ಅಂತ ಹೇಳ್ತೀವಿ ಇವ ಬರ ಈ ಸಾಹಿತಿ ಈ ಕ ಬರಹಗಾರರಿಗೆ. ಆದರೆ ಅದೇ ರೀತಿ ಪೊನ್ನ ಮತ್ತು ಪಂಪರ ಬಗ್ಗೆ ತಿಳ್ಕೊಂಡ್ವು. ಇವ ಈ ದಿನ ರನ್ನರ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ ಒಂದಷ್ಟು. ರನ್ನ ಒಂಬೈನೂರ ನಲವತ್ತೊಂಬತ್ತರಿಂದ ಸಾವಿರದ ಇಪ್ಪತ್ತನೇ ಹತ್ತ ಇಪ್ಪತ್ತರವರೆಗೆ, ಅಂದರೆ ಹತ್ತನೇ ಶತಮಾನದವರೆಗೂ ಕನ್ನಡ ಸಾಹಿತ್ಯದ ಕವಿ ಅಂದ್ಕೊಂಡು ಹೆಸರುವಾಸಿಯಾಗಿದ್ದರು. ಇವರ ಹುಟ್ಟೂರು ಬೆಳಗಾವಿ, ಮುಧೋಳು, ಬಾಗಲಕೋಟೆ. ಇವರು ಹಳೆಗನ್ನಡದ ಮಹತ್ವವಾದ ಕವಿ. ಇವರ ತಂದೆ ಹೆಸರು ಜೀನವಲ್ಲಭ, ತಾಯಿ ಅಬ್ಬಲಬ್ಬೆ. ಇವರು ಚಾಲುಕ್ಯರ ಎರಡನೇ ತೈಲಪ ಚಕ್ರವರ್ತಿ ಅಹವ ಮಲ್ಲ ಮಲ್ಲ ಹಾಗೂ ಅವನ ಮಗ ಸತ್ಯಾಶ್ರಯ ಇವರ ಇರುವ ಬೇಡಂಗ ಬೇಡಂಗ ಆಸ್ಥಾನದ ಕವಿಯಾಗಿದ್ದು ಕವಿಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿದ್ದರು. ಕೃತಿಗಳು ಈ ರೀತಿ ಇವೆ. ಅಜಿತ ಪುರಾಣ ಹನ್ನೆರಡು ಆಶ್ವಾಸನಗಳ ಪುಟ್ಟ ಕಾವ್ಯವಾಗಿದ್ದು, ಶಾ ಸಾಹಸ ಭೀಮ ವಿಜಯಂ ಅನ್ನೋದು ಗದಾಯುದ್ಧ ಗದಾಯುದ್ಧದ ಬಗ್ಗೆ ಇದರಲ್ಲಿ ಬರೆದಿದ್ದಾರೆ ಸಾಹಸ ಭೀಮ ವಿಜಯಂನಲ್ಲಿ. ಅಲ್ಲಿ ಏನನ್ನು ವರ್ಣನೆ ಮಾಡಿದ್ದಾರೆ ಅಂದರೆ, ಕುರುಕ್ಷೇತ್ರ ಕುರುಕ್ಷೇತ್ರದಲ್ಲಿ ಯುದ್ಧ ನಡೀತಲ್ಲ, ಆ ಯುದ್ಧದ ಕೊನೆಯ ದಿನದ ಕೊನೆಯ ದಿನದ ಯುದ್ಧಕ್ಕೆ ಸಂಬಂಧಿಸಿದ ಕಥೆ ಕಥೆಯಾದರೂ ಸಿಂಹಾವಲೋಕನೆ, ಅದು ಕೊನೆಯ ದಿನದ ಯುದ್ಧ ಆಗಿದ್ರೂ ಅದರ ಒಂದು ಕೊನೆಯ ದಿನದ ಒಂದು ವರ್ಣನೆಯನ್ನು ಯಾವ ರೀತಿ ವರ್ಣಿಸಿದ್ದಾರೆ ಅಂದರೆ, ಸಿಂಹಾವಲೋಕನ ಕ್ರಮದಲ್ಲಿ ಇಡೀ ಮಹಾಭಾರತದ ಕಥೆಯನ್ನು ನಿರೂಪಿಸಲಾಗಿದೆ. ಮೂರನೇದು ಚಕ್ರೇಶ್ವರ ಚರಿತ, ಪರಂ ಪರಶುರಾಮ ಚರಿತ. ಐದನೇದು ರನ್ನಕಂದ. ಈ ರನ್ನಕಂದದಲ್ಲಿ ಕಂದ ಪದ್ಯಗಳು ಹನ್ನೆರಡು ಇವೆ. ಆ ಕಂದ ಪದ್ಯಗಳ ನಿಘಂಟನ್ನು ಬರೆದಿದ್ದಾರೆ. ಇವರಿಗೆ ದೊರೆತ ಬಿರುದುಗಳು ಯಾವ್ಯಾವುದಪ್ಪ ಅಂದರೆ, ಕವಿ ಚಕ್ರವರ್ತಿ, ಕವಿರತ್ನ, ಅಭಿನವ ಕವಿ ಚಕ್ರವರ್ತಿ, ಕವಿ ರಾಗ ರಾಜಶೇಖರ, ಕವಿಜನ ಚೂಡ ಚೂಡಾರತ್ನ, ಕವಿ ತಿಲಕ, ಉಭಯ ಕವಿ ಮುಂತಾದ ಬಿರುದುಗಳಿಂದ ಗೌರವಿಸಿದರು. ಇವರ ಮರಣ ಸ ಕ್ರಿಸ್ತ ಶಕ ಸಾವಿರದ ಇಪ್ಪತ್ತು, ತೀರಿಕೊಂಡಾಗ ಎಪ್ಪತ್ತೊಂದು ವಯಸ್ಸು. ಇಷ್ಟು ಇವರ ಒಂದು ವಿವರಣೆ. ಈ ಹಿಂದೆ ಹೇಳ್ದಂಗೆ ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಹೊಸ ವಿಷಯ ಏನಾದ್ರು ಇದ್ದರೆ ಅದನ್ನು ನೆನಪಿಟ್ಕೊಳ್ಳಿ. ಮುಂದೆ ನಿಮ್ಮ ಇನ್ನೂ ಸಿಕ್ಕಿದ್ರೆ ಅದನ್ನು ಅದರಲ್ಲಿ ಸೇರಿಸ್ಕೊಂಡು ಹೆಚ್ಚು ಹೆಚ್ಚು ಮಾಹಿತಿಯನ್ನು ತಿಳ್ಕೊಂಡಿದ್ರೆ ತುಂಬ ಒಳ್ಳೆಯದು ನಮ್ಮ ಕನ್ನಡ ಸಾಹಿತ್ಯದ ಬಗ್ಗೆ ಅಂತ ಹೇಳ್ತಾ ನಿಮಗೆಲ್ಲ ಧನ್ಯವಾದಗಳು ಮಕ್ಕಳೇ.